ಸ್ನೇಹಿತರೆ, ಕೋಟೆ ಎಂಟ್ರೆನ್ಸ್ನ ಮೇನ್ ಡೋರ್ನಲ್ಲಿ ಸೀಲಿಂಗ್ ನೋಡಿದರೆ ಕೋಟೆಯ ಅಷ್ಟ ದಿಕ್ಕಿನ ನಕ್ಷೆ ಕಾಣುತ್ತೆ. ಶತ್ರು ದಾಳಿಯನ್ನು ತಡೆಯೋಕ್ಕೆ ಸುತ್ತ ಕಂದಕ ಇದೆ. ಕೋಟೆಯ ಒಳಗಡೆನೆ ಸುಮಾರು ಮೂವತ್ತಡಿ ಆಳದ ನೀರಿನ ಮೂಲ ಇದೆ. ಅವತ್ತಿನ ಸೇನೆಯನ್ನು ನಿರ್ವಹಣೆ ಮಾಡ್ತಿದ್ದಂತಹ ಸೇನಾಧಿಪತಿಗಳ ಮನೆಗಳ ಫೌಂಡೇಶನ್ನು ಈಗಲೂ ಹಾಗೇ ಇದೆ. ಇನ್ನೂರ ಮೂವತ್ತು ವರ್ಷಗಳಿಂದ ನಿರ್ಮಾಣ ಆದಂತಹ ಈ ಕೋಟೆ ಒಳಗೆ ಅವತ್ತಿನಲ್ಲೇ ಟಾಯ್ಲೆಟ್ಸ್ ಇದೆ ಹಾಗೂ ಒಳಚರಂಡಿ ವ್ಯವಸ್ಥೆ ಕೂಡ ಇದೆ. ಎಂಥ ಅದ್ಭುತ ಅಲ್ವಾ? ಹತ್ತು ಹಲವು ವೈಶಿಷ್ಟ್ಯಗಳನ್ನು ಒಳಗೊಂಡಂತಹ ಈ ಕೋಟೆ ಇನ್ನೂರು ಮೂವತ್ತು ವರ್ಷಗಳಿಂದ ಪ್ರಕೃತಿಯ ಎಲ್ಲ ಸವಾಲುಗಳಿಗೆ ಎದೆಯೊಡ್ಡಿ ನಿಂತಿದೆ. ಸ್ನೇಹಿತರೆ, ಈ ಕೋಟೆನೇ ಕಣ್ರಿ Manjrabad ಕೋಟೆ. tippusultan ಕಟ್ಟಿಸಿದಂತಹ ಒಂದು ಅಚಲವಾದ ಕೋಟೆ. ಗಾಳಿ ಬಿರುಗಾಳಿ ಮಳೆಗೆ ಎದೆಯೊಡ್ಡಿ ನಿಂತಿದೆ. sakaleshpura ಪಟ್ಟಣದಿಂದ ಸುಮಾರು ಐದು ಕಿಲೋಮೀಟರ್ ದೂರದಲ್ಲಿದೆ. Donegal ಎಂಬ ಪುಟ್ಟ ಹಳ್ಳಿಯ ಪುಟ್ಟ ಗುಡ್ಡದ ಮೇಲೆ ನಿರ್ಮಿತವಾಗಿದೆ. ಮುಖ್ಯ ರಸ್ತೆಯಿಂದ ಸುಮಾರು ಇನ್ನೂರು ಮೀಟರ್ ನಡೆದುಕೊಂಡು ಹೋದಾಗ ನಮಗೆ Manjrabad ಕೋಟೆಯ ಮೆಟ್ಟಿಲುಗಳು ಸಿಗುತ್ತವೆ. ಸ್ನೇಹಿತರೆ, ಸುಮಾರು ಇನ್ನೂರೈವತ್ತ್ಮೂರು ಮೆಟ್ಟಿಲುಗಳನ್ನ ಏರಿ ಹೋದ ನಂತರ ಕೋಟೆಯ ಆವರಣ ಶುರುವಾಗುತ್ತದೆ. ಸ್ನೇಹಿತರೆ, ಇಲ್ಲಿ ನಾವು ಮುಖ್ಯವಾಗಿ ಗಮನಿಸಬೇಕಾದ ಸಂಗತಿ ಅಂದರೆ, ಕೋಟೆ ನೇರ ನೇರವಾಗಿ ಮೇನ್ ಡೋರ್ ಸಿಗಲ್ಲ. ಅಂಕುಡೊಂಕಾದ ತಿರುವುಗಳನ್ನ ತಗೊಂಡ ನಂತರ ನಾವು ಮೇಯ್ನ್ ಎಂಟ್ರಿಗೆ ಹೋಗ್ತೀವಿ. ನೋಡಿ, ಈ ಜಾಗ ಏನು ತೋರಿಸ್ತಾ ಇದ್ದೀನಿ, ಇದು ಕಂದಕ ಇರುವಂಥ ಸ್ಟಾರ್ಟ್ ಆಗೋ ಜಾಗ. ಸೊ ಈಗ ಮಣ್ಣು ಮುಚ್ಕೊಂಡಿದೆ. ನನ್ನ ಮಟ್ಟಿಗೆ ಇದು ಕನಿಷ್ಠ ಎಂಟರಿಂದ ಹತ್ತಡಿ ಆಳ, ಎಂಟರಿಂದ ಹತ್ತಡಿ ಅಗಲ ಕೋಟೆ ಸುತ್ತಲೂ ಇದೆ. ನಾವಿಲ್ಲಿ ಗೆಸ್ ಮಾಡ್ಬೋದು ಇಲ್ಲೆಲ್ಲ ನೀರು ನಿಲ್ಲಿಸ್ತಿದ್ರು ಅಂತ. ಏಕೆಂದರೆ ನೋಡಿ, ಇಲ್ಲಿ ಬಾವಿಯೊಳಗಿರುವಂತಹ ಮೆಟ್ಲುಗಳಲ್ಲೂ ಇದೆ. ಇದು Manjrabad ಕೋಟೆಯ ಮೊದಲನೆಯ ಮುಖ್ಯದ್ವಾರ. ಸ್ನೇಹಿತರೆ, ಇದು ಇಸ್ಲಾಮಿಕ್ ವಾಸ್ತುಶೈಲಿಯಲ್ಲಿ ನಿರ್ಮಿಸಿದ್ದಾರೆ. ಅತ್ಯಂತ ನವಿರಾದಂತಹ ಗಾರೆಯ ಕುಸುರಿ ಕೆಲಸವನ್ನು ಮಾಡಿದ್ದಾರೆ. ಇಡೀ ಕೋಟೆ ಫ್ರೆಂಚ್ ಎಂಜಿನಿಯರ್ಗಳದ್ದು. ಸೊ ಹಾಗಾಗಿ ಇಲ್ಲಿ ಇಸ್ಲಾಮಿಕ್ ವಾಸ್ತುಶಿಲ್ಪವನ್ನು ಅವರು ಮಾಡಿದ್ದಾರೆ. ನಾವು ಎಂಟ್ರಾಗಿ ಸೀಲಿಂಗಿನ ನೋಡಿದ ತಕ್ಷಣ ನಮಗೆ ಆ ಕೋಟೆಯ ನಕ್ಷೆಯನ್ನು ಅಲ್ಲಿ ಬರೆದಿದ್ದಾರೆ.
ಆಮೇಲೆ ಈ ಕೋಟೆಯಲ್ಲಿ ಗಮನಿಸಬೇಕಾದಂಥ ಒಂದು ಅಂಶ ಅಂದರೆ, ಕೋಟೆಯ ಒಳಭಾಗದ ಸುತ್ತಲೂ ಈ ರೀತಿ ಕಮಾನಾಕಾರದ ಬಾಗಿಲುಗಳಿದೆ. ಒಳಗಡೆ ಸುಮಾರು ಎಂಟಡಿ ಅಗಲ ಏಳಡಿ ಎತ್ತರಕ್ಕೆ ಸುತ್ತ ಕೋಣೆಗಳಿದ್ದಾವೆ. ಅಂದರೆ ಸೈನಿಕರು ಉಳ್ಕೊಳ್ಳಿಕ್ಕೆ ಅಂತ ಅಂದ್ಕೊಳ್ತೀನಿ, ಅಥವಾ ಸೈನಿಕರ ವಿಶ್ರಾಂತಿಗೆ, ಸೈನಿಕರು ಮಲಗಲಿಕ್ಕೆ ಕೂರಲಿಕ್ಕೆ ರಚಿಸಿಟ್ರು ಅನಿಸುತ್ತೆ. ಈಗ ನಾವು ಎಂಟ್ರಾಗ್ತಾ ಇರೋದು ಎರಡನೇ ಮಹಾದ್ವಾರ. ಇಲ್ಲೆಲ್ಲ ಗೂಟಗಳಿದೆ, ಅದೆಲ್ಲ ಈಗ ಯಾವೂ ಇಲ್ಲ, ಕಿತ್ತೋಗಿದೆ. ಸೊ ಈಗ ನೋಡಿ, ಇದು ಈ ಒಂದು Manjrabad ಕೋಟೆ ಮೂರನೆಯ ಮತ್ತು ಬಹುಮುಖ್ಯ ಎಂಟ್ರೆನ್ಸು. ಎರಡೂ ಬದಿ, ಎಡಗಡೆ ಮತ್ತು ಬಲಗಡೆ ಬಹಳ ವಿಶಾಲವಾದಂತಹ ಕೋಣೆಗಳಿದ್ದಾವೆ. ಸೊ ಈ ಕೋಣೆಗಳಲ್ಲಿ ಅವತ್ತಿಗೆ ಅಂಗಡಿಗಳನ್ನ ಮಾಡ್ತಿದ್ರು ಅನ್ಕೋಬೋದು. ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ ಅವತ್ತಿನ ಕಾಲದ ಬಾಗಿಲ ಗೂಟ ಇದು ನೋಡಿ, ಆ ಬಾಗಿಲು ಲಾಕ್ ಅದು. ಇವುಗಳು ಅಷ್ಟೇ ಮಧ್ಯೆ ಮರ ಗಿರ ಕೊಡ್ತಾಯಿದ್ರು ಅಂದ್ಕೊಳ್ತೀವಿ. ಯಾವುದೇ ಕಾಲದಲ್ಲಿ ಯಾವುದೇ ಒಂದು ಶತ್ರು ದಾಳಿಯನ್ನು ತಡೆಯೋದು ಅವ್ರ ಉದ್ದೇಶ ಆಗಿತ್ತು ಅಂದ್ಕೊಳ್ತೀನಿ. ಸ್ನೇಹಿತರೆ, ನಾನೀಗ ಕೋಟೆ ಒಳಭಾಗದಲ್ಲಿದ್ದೀನಿ. ಇದೇನು ನೋಡ್ತಾ ಇದ್ರಿ, ಇದೆಲ್ಲ ಕಡೆ ಇದೆ, ಆಲ್ರೌಂಡ್ ಕೋಟೆ ಸುತ್ತ, ಈ ನಕ್ಷತ್ರಾಕಾರದ ಕೋಟೆ ಒಳಗಡೆ ಸುತ್ತಲೂ ಇದೆ. ಸೊ ಒಂದು ವಿಶಾಲವಾದಂತಹ ಜಾಗ. ಸೊ ನಾವು ಇಲ್ಲಿಂದ ಜಸ್ಟ್ ನೋಡಿ ಮುಂದೆ ಹೋದರೆ ಕೆಳಗಡೆ ಫೌಂಡೇಶನ್ನ ಒಂದು ಚಿತ್ರಗಳು ಕಾಣ್ತದೆ. ಅಂದರೆ ಇಲ್ಲಿ ಅಂದು ಕಟ್ಟಡಗಳಿದ್ವು, ಈ ಸೇನಾಧಿಪತಿಗಳಿಗೂ ಅಥವಾ ಬಹುಮುಖ್ಯಸ್ಥರಿಗೂ ಅವ್ರಿಗೆ ಉಳ್ಕೊಳ್ಳಿಕ್ಕೆ ಅಂತ ಹೇಳ್ಬಿಟ್ಟು ಕಟ್ಟಡಗಳಿದ್ದು, ಅವು ಕಾಲಕ್ರಮೇಣ ಜನರಿಂದನೋ ಅಥವಾ ಪ್ರಕೃತಿ ಹೊಡೆತಕ್ಕೋ ಬಿದ್ದೋಗಿದೆ ಅನ್ಕೋಣ. ನೋಡಿ, ಇದು ಫೌಂಡೇಶನ್ ಲೇಯರ್. ನೋಡಿ, ವಿಶಾಲವಾದಂತಹ ಕೋಣೆ, ಹೆಚ್ಚು ಕಡಿಮೆ ಅಂದರೆ ಒಂದು ಅರವತ್ತು ಅಡಿಯಿಂದ ನಲ್ವತ್ತಡಿ ಆಗಲ್ಲ, ತುಂಬ ದೊಡ್ಡದಾದ. ನೋಡಿ, ಅವ್ರು ಹೋಗ್ತಾನಲ್ಲ, ಅದು ತುಂಬ ವಿಶಾಲವಾದ ಕೋಣೆ. ಸ್ನೇಹಿತರೆ, ಅವತ್ತು ನೀರಿಗೋಸ್ಕರ ಬೆಟ್ಟದ ಮೇಲ್ಗಡೆ ಮಾಡಿರೋ ವ್ಯವಸ್ಥೆ ಸುಮಾರು ಮೂವತ್ತಡಿ ಆಳ ಇರ್ಬೋದು. ಹಾಗೆ ನಾಲ್ಕು ಕಡೆಯಿಂದ ಕೆಳಗೆ ಇಳೀಲಿಕ್ಕೆ ಮೆಟ್ಲುಗಳಿದೆ. ಅಂದರೆ ನಾಲ್ಕು ಕಡೆಯಿಂದ ಆ ಮೆಟ್ಲುಗಳಲ್ಲಿ ಇಳಿದು ನೀರನ್ನ ಮೇಲೆ ಕೊಂಡೊಯ್ಬೋದಿತ್ತು. ಅತ್ಯದ್ಭುತವಾದ ಒಂದು ವ್ಯವಸ್ಥೆ. ಏಕೆಂದರೆ ಇಲ್ಲಿ ವಿಪರೀತ ಮಳೆಯಿಂದ ಮಳೆ ನೀರು ಕೂಡ ಸದಾ ತುಂಬಿರ್ತಿತ್ತು ಅನ್ಕೋಬಹುದು. ಅವರ ಒಂದು ಯಾವ ರೀತಿ ಯೋಚನೆಗಳಿತ್ತು ಅಂತ ಹೇಳ್ಬಿಟ್ಟು. ಕೆಳಗಡೆ ಅವ್ರು ನೀರು ತರಲಿಕ್ಕೆ ಹೋಗ್ತಾನೆ ಇರಲಿಲ್ಲ, ಆ ನೀರಿನ ವ್ಯವಸ್ಥೆ ಕೂಡ ಅವರು ಮೇಲೇ ಮಾಡ್ಕೊಂಡಿದ್ರು. ಇದು ಮದ್ದು ಗುಂಡನ್ನು ಶೇಖರಿಸಿಡೋಕೆ ಅಂತ ಇರೋ ಕೊಠಡಿ ನೆಲಮಾಳಿಗೆಯಲ್ಲಿದೆ. ಇಲ್ಲಿಂದ ಕೆಳಗಡೆ ಒಂದು ಹತ್ತು ಮೆಟ್ಲು ಇಳಿದ್ಬಿಟ್ಟು ಬಲಕ್ಕೆ ತಿರುಗಿದ್ರೆ ಒಂದು ವಿಶಾಲವಾದ ಕೋಣೆ ಇದೆ. ತುಂಬ ದೊಡ್ಡದೇ ಇದೆ, ಒಂದು ಇಪ್ಪತ್ತಡಿ ಉದ್ದ, ಹತ್ತರಿಂದ ಹನ್ನೆರಡು ಹನ್ನೆರಡು ಅಡಿ ಅಗಲ, ಹತ್ತಡಿ ಎತ್ತರ. ಸೊ ಈ ಕೋಣೆ ಎರಡೂ ಕಡೆ ಇದೆ, ಎರಡೂ ಬದಿಯಲ್ಲಿದೆ. ಹಾಗಾಗಿ ಈ ಕೋಣೆಯಲ್ಲಿ ಅವರು ಮದ್ದು ಗುಂಡನ್ನು ಶೇಖರಿಸಿರ್ತಿದ್ರು. ಇದು ಅಂದಿನ ಟಾಯ್ಲೆಟ್ ವ್ಯವಸ್ಥೆ ನೋಡಿ. ಅವತ್ತು ಇಟ್ಟಿಗೆಯಲ್ಲೇ ಮಾಡಿರುವಂಥ ಟಾಯ್ಲೆಟ್, ಎರಡು ಟಾಯ್ಲೆಟ್ ಗುಂಡಿಗಳಿದ್ದಾವೆ. ಒಂದು ವಿಶಾಲವಾದ ಕೋಣೆಯೇ ಇದೆ ನೋಡಿ. ಅದು ಟಾಯ್ಲೆಟ್ ಬಾಗಿಲು ಹತ್ತು ಕಡೆಯಿಂದ ಎಂಟ್ರಿ ಇದೆ. ಸೊ ಎಲ್ಲ ಬ್ಯಾರಕ್ನಲ್ಲೂ ಈ ರೀತಿ ಇದೆ. ಅಂದರೆ ಒಂದೊಂದು ಸಾಲಿನಲ್ಲಿರುವಂಥ ರೂಮ್ಗಳಲ್ಲಿ ಎಲ್ಲ ಕಡೆ ನೋಡಿ ಈ ರೀತಿ ಇದೆ. ಉದ್ದವಾದ ರೂಮ್ ಒಂದು ನಲವತ್ತೈವತ್ತು ಅಡಿ ಉದ್ದ ಇದೆ. ಈ ರೀತಿ ಇರೋದ್ರಲ್ಲಿ ಎಲ್ಲ ಕಡೆ ಆ ಟಾಯ್ಲೆಟ್ ವ್ಯವಸ್ಥೆ ಇದೆ. ಮತ್ತು ಒಳಗಡೆ ವಿಶಾಲವಾದಂತಹ ರೂಮ್ಗಳನ್ನ ಮಾಡಿದ್ದಾರೆ. ಇದು ಕೋಟೆ ಮೇಲ್ಭಾಗದಲ್ಲಿ ಈ ಅಷ್ಟಭುಜದಲ್ಲಿ ಎಂಟು ದಿಕ್ಕಿನಲ್ಲಿರುವಂತಹ ಕಾವಲು ಕೊಠಡಿ. ಇಲ್ಲಿಂದ ಆ ಸೈನಿಕರು
ಸೈನಿಕರು ಇಲ್ಲಿಂದ ನೋಡಕ್ಕೆ ಕಿಂಡಿಗಳಿವು.
ಎಲ್ಲ ಕಡೆ ವಾಚ್ ಟವರ್ ಅಂತ ಹೇಳ್ತೀವಲ್ಲ, ಆ ರೀತಿ ಇಲ್ಲಿಂದನೇ ಅವರು ತಮ್ಮ ತುಪಾಕಿ ಮೂಲಕ ಗುಂಡಾರಿಸ್ಬೋದಿತ್ತು ಮತ್ತು ನೋಡ್ಬೋದಿತ್ತು. ಸೊ ಈಗೆಲ್ಲ ಗಿಡಗಂಟೆಗಳು ಬೆಳೆದಿದೆ, ಏಕೆಂದರೆ ನಮ್ಮಲ್ಲಿ ನಿರ್ಲಕ್ಷ್ಯ ಸಹಜ ಅಲ್ವಾ. ಇದು ಈ ಒಂದು Manjrabad ಕೋಟೆಯ ಒಂದು ಮೇಲ್ಬದಿಯ ದೃಶ್ಯ. ಸ್ನೇಹಿತರೆ, ಸಕಲೇಶಪುರಕ್ಕೆ ಮೈಸೂರಿನಿಂದ, ಬೆಂಗಳೂರಿನಿಂದ ಹಾಗೂ ಹುಬ್ಬಳ್ಳಿ ಧಾರವಾಡದಿಂದ ಕೂಡ ನೇರವಾದಂತಹ ಸಾರಿಗೆ ಸೌಲಭ್ಯ ಇದೆ. ಅದು ಬಸ್ ಆಗಿರ್ಬೋದು ಅಥವಾ ರೈಲ್ವೆ ಸೌಲಭ್ಯ ಆಗಿರ್ಬೋದು ಇದೆ. ಈ ಸಕಲೇಶಪುರದಿಂದ ಸರಿಯಾಗಿ ಐದು ಕಿಲೋಮೀಟರ್ ದೂರದಲ್ಲಿ, ಅಂದರೆ sakaleshpura ಮಂಗಳೂರು ಹೆದ್ದಾರಿ ರಸ್ತೆಯ ಪಕ್ಕದಲ್ಲೇ Manjrabad ಕೋಟೆ ಸಿಗುತ್ತೆ. ಇತಿಹಾಸ ಪ್ರೇಮಿಗಳು ಮತ್ತು ನಮ್ಮ ನಾಡಿನ ವೈವಿಧ್ಯತೆಯನ್ನು ನೋಡಬಯಸುವವರಿಗೆ ಒಂದು ಅತ್ಯದ್ಭುತವಾದಂತಹ ಕೋಟೆ ಇದು. ಮಳೆಗಾಲದಲ್ಲಿ ತುಂಬ ಚೆನ್ನಾಗಿರುತ್ತೆ ನೋಡಲಿಕ್ಕೆ. ಇಲ್ಲಿ ಹೋಗ್ಲಿಕ್ಕೆ ಟೈಮಿಂಗ್ಸು ಕೂಡ ಇದೆ, ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆ ತನಕ. ಅದರ ನಂತರ ಯಾರಿಗೂ ಪ್ರವೇಶ ಇರಲ್ಲ. ಮೇಲಿನ ತನಕ ವೆಹಿಕಲ್ ಹೋಗಲ್ಲ. ಮುಖ್ಯ ರಸ್ತೆಯಲ್ಲೇ ನಿಲ್ಲಿಸ್ಬಿಟ್ಟು ನಾವು ಕೋಟೆಯ ಮೇಲೇರಿ ಹೋಗಬೇಕು. ಯಾವುದೇ ರೀತಿ ತಿಂಡಿ ಊಟಗಳ್ಯಾವು ಸಿಗೋಲ್ಲ. ಹಾಗಾಗಿ ಅದರ ವ್ಯವಸ್ಥೆ ಮಾಡ್ಕೊಂಡು ಹೋಗೋದು ಉತ್ತಮ ಅಂತ ನನ್ನ ಅನಿಸಿಕೆ. ನೋಡಿದ ನಿಮ್ಮೆಲ್ರಿಗೂ ಧನ್ಯವಾದಗಳು. ಮತ್ತು.